ಕುಂದಾನಗರಿಯಲ್ಲಿ ದಲಿತರ ಮೇಲೆ ದೌರ್ಜನ್ಯ ನಡೆದಿರುವಂತಹ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಕುಂದಾನಗರಿ ಬೆಳಗಾವಿ ಜಿಲ್ಲೆಯ ಹಾರೋಗೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೀತಾ ಇದೆ ಅಂತಹ ಕಾನೂನು ಎಂಬ ಪ್ರಶ್ನೆ ಈಗ ಮೂಡ್ತಾ ಇದೆ. ನ್ಯಾಯ ಕೊಡಿಸಬೇಕಾದ ಪೊಲೀಸರಿಂದಲೇ ದಲಿತ ಕುಟುಂಬಕ್ಕೆ ಅನ್ಯಾಯವಾಗಿದೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಶಶಿಕಾಂತ್ ಲಕ್ಷ್ಮಣ್ ಅಕ್ಕನವರ ಕುಟುಂಬಕ್ಕೆ ಅನ್ಯಾಯವಾಗಿದೆ ಅಂತ ತಿಳಿದು ಬಂದಿದೆ. ರಾಯಬಾಗ ತಾಲೂಕಿನ ಕಣದಾಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಣದಾಳ ಗ್ರಾಮದಲ್ಲಿ ಶಶಿಕಾಂತ್ ಲಕ್ಷ್ಮಣ್ ಅಕ್ಕನ್ನವರ ಕುಟುಂಬಕ್ಕೆ ಅನ್ಯಾಯ ನಡೆದಿರುವ ಘಟನೆ ನಡೆದಿದೆ. ಗ್ರಾಮದ ಶಶಿಕಾಂತ್ ಲಕ್ಷ್ಮಣ್ ಅಕ್ಕನ್ನವರೆಂಬ ದಲಿತ ಕುಟುಂಬಕ್ಕೆ ಮುತ್ನಾಳ್ ಕುಟುಂಬದವರಿಂದ ಅನ್ಯಾಯವಾಗಿದೆ. ಕಣದಾಳ ಗ್ರಾಮದ ಮುತ್ನಾಳ ಕುಟುಂಬದ ವಿರುದ್ಧ ಜಾತಿ ನಿಂದನೆ ಕೇಸ್ ದಾಖಲಾಗಿದೆ. ಜಾತಿ ನಿಂದನೆ ಕೇಸ್ ದಾಖಲಾದರೂ ಕೂಡ ಪೊಲೀಸರು ಕ್ರಮವನ್ನ ಕೈಗೊಂಡಿಲ್ಲ ಎನ್ನುವಂಥ ಆರೋಪ ಕೇಳಿ ಬಂದಿದೆ. ನೊಂದವರಿಗೆ ನ್ಯಾಯ ಕೊಡುವ ಬದಲು ಆರೋಪಿಗಳ ಪರ ಪೊಲೀಸರು ಬೆನ್ನೆಲುಬಾಗಿ ನಿಂತಿದ್ದಾರೆ ಎನ್ನುವಂಥ ಆರೋಪವನ್ನ ಮಾಡಲಾಗಿದೆ. ಎರಡ್ ಸಾವಿರದ ಮೂರರಲ್ಲಿ ಲಕ್ಷ್ಮಣ್ ಅಕ್ಕಣ್ಣವರು ರಾಯಬಾಗ ತಾಲೂಕಿನ ಕಣದಾಳ ಗ್ರಾಮದಲ್ಲಿ ನಾಲ್ಕು ಗುಂಟೆ ನಾಲ್ಕು ಎಕರೆ ಹನ್ನೆರಡು ಗುಂಟೆ ಜಮೀನು ಖರೀದಿಸಿದ್ರು. ಈ ಜಮೀನು ವಿವಾದದ ಕುರಿತು ಅಕ್ಕಣ್ಣವರು ಹಾಗೂ ಮುತ್ನಾಳ ಕುಟುಂಬದ ನಡುವೆ ವಿವಾದ ಕೂಡ ಶುರುವಾಗಿತ್ತು. ಎರಡ್ ಸಾವಿರದ ಹನ್ನೆರಡರ ಏಪ್ರಿಲ್ ಇಪ್ಪತ್ತೈದರಂದು ಜಮೀನಿನ ಗುಡಿಸಲಿಗೆ ಆರೋಪಿಗಳು ಬೆಂಕಿಯನ್ನ ಇಟ್ಟಿದ್ರು. ಹೀಗೆ ಆವತ್ತಿನಿಂದ ಎರಡು ಕುಟುಂಬಗಳ ನಡುವೆ ಗಲಾಟೆ ಆಗ್ತಲೇ ಬರ್ತಾ ಇದೆ. ಹಾರೋಗೇರಿ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಸಿದ್ದಪ್ಪ ಬಿಕ್ಕೇರಿ ಹಾಗೂ ಆರೋಪಿ ಪರ ವ್ಯಕ್ತಿ ಸತ್ಯಪ್ಪ ಬಡಶೆಟ್ಟಿ ನಡುವೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಒಂದರಂದು ನಡೆದ ಸಂಭಾಷಣೆ ಮಾಧ್ಯಮಕ್ಕೆ ಈಗ ಲಭ್ಯವಾಗಿದೆ.
ನಮಸ್ಕಾರ, ನಾನು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಣದಾಳ ಗ್ರಾಮದ ಕಾಯಂ ನಿವಾಸಿಯಾಗಿದ್ದು, ನನ್ನ ಹೆಸರು ಶಶಿಕಾಂತ್ ಲಕ್ಷ್ಮಣ್ ಅಕ್ಕನವರು. ನಮ್ಮ ತಂದೆಯವರು ಕೆನರಾ ಬ್ಯಾಂಕ್ ನಿವೃತ್ತ ಅಧಿಕಾರಿಯಾಗಿರ್ತಾರೆ. ಸಣ್ಣ ಎರಡು ಸಾವಿರದ ಮೂರರಲ್ಲಿ ನಮ್ಮ ತಂದೆಯವರು ಸುಸ್ಲಾ ಮಾಸ್ತಿಯವ್ರ ಕಡೆಯಿಂದ ನಾಲ್ಕು ಎಕರೆ ಹನ್ನೆರಡು ಗುಂಟೆ ಸರ್ವೆ ನಂಬರ್ ಎಪ್ಪತ್ತೆಂಟು ಬಾರ್ ಟು ಎನ್ನು ಖರೀದಿಸುತ್ತಾರೆ. ಹೀಗಿರುವಾಗ ಅಲ್ಲಿ ಅಲ್ಲಿಂದವರೆಗೆ ಇಲ್ಲಿವರೆಗೂ ನಾವೇ ಕಬ್ಜಾ ವಹಿವಾಟದಲ್ಲಿ ಇರುತ್ತೇವೆ. ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಹನ್ನೆರಡರಂದು ನಾವು ಇದ್ದಂಥ ಕಬ್ಜಾ ವಹಿವಾಟನ್ನು ಬಿಡಿಸಲು ಸಲುವಾಗಿ ಸಲುವಾಗಿ ರಾಯಬಾಗ ತಾಲೂಕಿನ ಗುಂಡಾಗಳಾದಂಥ ರಾಯ ಜಗದೀಶ್ ಮಲ್ಕಾಜಿ ಮುತ್ನಾಳ್, ಬಸಪ್ಪ ಮಲ್ಕಾಜಿ ಮುತ್ನಾಳ್, ಮಹಾದೇವ್ ಮಲ್ಕಾಜಿ ಮುತ್ನಾಳ್, ಯಲ್ಲಪ್ಪ ಮುತ್ನಾಳ್, ಮಾ ಶ್ರೀಶೈಲ್ ಮುತ್ನಾಳ್, ಇನ್ನುಳಿದ ಅವರು ನಾಲ್ಕು ಜನ ಮಕ್ಕಳು ಹಾಗೂ ಇನ್ನೂ ಐದಾರು ಜನ ಕೂಡಿ ನಾವು ಇದ್ದಂಥ ಗುಡಿಸಲಿಗೆ ಬೆಂಕಿ ಹಚ್ಚಿ, ನಾವು ಬೆಳೆದಂಥ ಕಬ್ಬಿಗೆ ಹಾನಿಪಡಿಸಿ, ನಮ್ಮನ್ನು ಹೊಡಿಬಡಿ ಮಾಡಿ, ನಮ್ಮ ಇದ್ದಂಥ ಪ ನಾವು ಬೆಳೆ ಬೆಳೆಯುವ ವಸ್ತುಗಳು ಕಳವು ಮಾಡಿ ಅವರೆಲ್ಲವನ್ನು ಸಾಗಿಸುವುದು ಸಾಗಿಸುವಾಗ ನಾನು ವಿಡಿಯೋ ಚಿತ್ರೀಕರಣ ಮಾಡಿರುತ್ತೇನೆ. ಅದು ಆ ಪ್ರತಿ ಕೂಡ ಇಲ್ಲಿ ಲಗತ್ತಿಸಿರುತ್ತೇನೆ. ಹೀಗಿರುವಾಗ ಸಣ್ಣ ಇಪ್ಪತ್ತು ಹದಿನೆಂಟು ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮೊನ್ನೆ ದಿನ ನಾವು ನಾವು ಬೆಳೆದಂಥ ಕಬ್ಬನ್ನು ಕಟಾವು ಮಾಡಲು ಮಾಡಲು ಹೋದಾಗ ಜಗ ಬಸಪ್ಪ ಮಲ್ಕಾಜಿ ಮುತ್ನಾಳ ಹಾಗೂ ಮಾದೇವಿ ಮಲ್ಕಾಜಿ ಮುತ್ನಾಳ, ಶ್ರೀಶೈಲ ಮುತ್ನಾಳ, ಈರಪ್ಪ ಮುತ್ನಾಳ, ಇನ್ನುಳಿದ ಏಳು ಜನ ಕೂಡಿ ನೀನು ಕಬ್ಬನ್ನು ಕಡಿಯುವ ಹಾಗಿಲ್ಲ, ನಾನೇ ಕಬ್ಬನ್ನು ಕಡಿತೀನಿ, ಇಲ್ಲಾಂದ್ರೆ ನಿನ್ನನ್ನು ಕಡಿತೇನೆ ಹೊರೆಯ ಸುಳಿ ಮಗನ, ನೀನು ನಾ ಹೇಳಿದಾಗ ನೀನು ನೀನು ಕೇಳಬೇಕು ಎಂದು ಧಮಕಿ ಕೊಟ್ಟಿರುತ್ತಾರೆ. ಹೀಗೆ ಧಮಕಿ ಕೊಟ್ಟ ನಂತರ ನಮ್ಮ ಹದ್ದಿನಲ್ಲಿ ಬ ಬ ಹದ್ದಿನಲ್ಲಿ ಇರುವಂಥ ಹಾರೂಗೇರಿ ಪೊಲೀಸ್ ಠಾಣೆಗೆ ಹೋಗಿ ಫಿರ್ಯಾದಿಯನ್ನು ಕೊಟ್ಟಿರುತ್ತೇನೆ. ಫಿರ್ಯಾದಿ ಕೊಡಲು ಹೋದಾಗ ಪಿ ಎಸ್ ಐ ಸಾಹೇಬರು ಇಲ್ಲ, ನಾಳೆ ಬನ್ನಿ, ನಾಡ್ದು ಬನ್ನಿ, ಹೆಚ್ಚಿನ ನಾಡ್ದು ಬನ್ನಿ ಅಂದು ವಿನಾಕಾರಣ ನಮಗೆ ಅಲೆದಾಡಿಸಿ ಅಲೆದಾಡಿಸಿದರು ಅಲೆದಾಡಿಸಿದರು ನಮಗೆ ನ್ಯಾಯ ಸಿಗಲಿಲ್ಲ. ತದನಂತರ ಒಂದನೇ ಒಂದನೇ ತಾರೀಕು ನಾವು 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 ಇದ್ದಂಥ ಆ ಕಬ್ಜಾ ವಹಿವಾಟನ್ನು ಬಿಡಿಸೋ ಸಲುವಾಗಿ ಮತ್ತೆ ಅತಿಕ್ರಮ ಪ್ರವೇಶ ಮಾಡಿ ನಮ್ಮನ್ನು ಹೊಡಿಬಡಿ ಮಾಡಿ ಮಾ ಹೊಡಿಬಡಿ ಮಾಡಿ ನಮ್ಮನ್ನು ಗಾಯಪಡಿಸಿದರು. ಆವಾಗ ನಮ್ಮ ನಮ್ಮ ಸಂಗಡದಿದ್ದಂಥ ಸದಾಶಿವ ಸರ್, ಕರಿಯಪ್ಪ ಪೂಜಾರಿ ಇವರೆಲ್ಲರೂ ಕೂಡಿಕೊಂಡು ನನ್ನನ್ನು ನಾಲ್ಗೊಂಡ ಹಾಸ್ಪಿಟ್ಲಿಗೆ ದಾಖಲಿಸಿರುತ್ತಾರೆ. ತದನಂತರ ಹಾರೂಗೇರಿ ಪೊಲೀಸ್ ಠಾಣೆಯ ಹವಾಲ್ದಾರರಾದಂಥ ಹಾವರಿಡವರು ಬಂದು ಏನಾಗಿದೆ ನಿನಗೆ ಎಂದು ಕೇಳಿ ವಿಚಾರಿಸಲು ಬಂದಾಗ, ಇಲ್ಲ ನನಗೆ ಮುತ್ನಾಳ ಗಾಯಪಡಿಸಿದರು ಎಂದು ಹೇಳಿದಾಗ, ಇಲ್ಲ ಅವರು ಅವರ ವಿರುದ್ಧವೇ ನೀನು ಕಂಪ್ಲೇಂಟ್ ಕೊಡ್ತೀಯಾ, ಅವರು ಯಾರಾದರೂ ಗೊತ್ತಿದಾರಲ್ಲ ನಿನಗೆ, ಜಗದೀಶ್ ಮುತ್ನಾಳ್ ಅವರು ಗುಂಡಾ ಗುಂಡಾಗಳದರು, ಅವರು ಅವರು ಅವ್ರ ವಿರುದ್ಧನೇ ನೀನು ಕೇಸ್ ದಾಖಲಿಸುವಂಥ ನೀನು ಶೂರ ಶೂರ ಇದೆಯಾ ನೀನು ಬೋಳಿ ಮಗನೇ, ನೀನು ಕೇಸ್ ಹಿಂಪಡಿಬೇಕು, ಇಲ್ಲಾಂದ್ರೆ ನಿನ್ನ ಮ್ಯಾಗ ಕೇಸ್ ಹಾಕ್ತಾನೆ ಅಂತ ಧಮಕಿ ಕೊಟ್ಟರು. ಆ ಧಮಕಿ ಕೊಡುವಾಗ ನಮ್ಮ ನನ್ನ ಸ್ನೇಹಿತ ಸ್ನೇಹಿತನಾದ ಸದಾಶಿವ ಸರ್ ಅವರು ತಮ್ಮ ಮೊಬೈಲ್ನಿಂದ ವಿಡಿಯೋ ಚಿತ್ರೀಕರಣ ಮಾಡಲು ಪ್ರಾರಂಭಿಸಿದರು. ಆವಾಗ ನಾನು ಯಾವ ಯಾವ ಎಮ್ ಎಲ್ ಎಗೂ ಯಾವ ಎಂ ಪಿಗೂ ನಾನು ಅಂಜೋ ಅಂಜೋದಿಲ್ಲ, ಯಾವ ಪೊಲೀಸ್ ಡಿಪಾರ್ಟ್ಮೆಂಟು ನನ್ನ ನಾವು ಅವ್ರ ಸಪೋರ್ಟ್ ಇರ್ತೀವಿ ನಿಮ್ಗೆ ಗೊತ್ತಿಲ್ವಾ ನೀವು ಅನ್ನೋದು ಸ ಪರಿಪೂರ್ಣವಾಗಿ ನೀನು ಈ ಹೊಲವನ್ನು ಬಿಟ್ಟು ಹೋಗು.
ಹಾರೋಗೇರಿ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಸಿದ್ದಪ್ಪ ಬಿಕ್ಕೇರಿ ಹಾಗೂ ಆರೋಪಿ ಪರ ವ್ಯಕ್ತಿ ಸತ್ಯಪ್ಪ ಬಡಶೆಟ್ಟಿ ನಡುವೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಒಂದರಂದು ನಡೆದ ಸಂಭಾಷಣೆ ಮಾಧ್ಯಮಕ್ಕೆ ಈಗ ಲಭ್ಯವಾಗಿದೆ.
ಹಾಂ
ತಹಸೀಲ್ದಾರ್ ಸಾಹೇಬ್ ಎರಡು ಪಾರ್ಟಿಗೆ ಪೆಂಡಿಂಗ್ ಇಡತ್ ಹೇಳಿದಾನಂತ ಹೇಳಿದ್ರು.
ಹಾಂ
ಸಾಹೇಬ್ರು ಇಲ್ಲೇ ಹೆಡ್ ಕ್ವಾರ್ಟರ್ದಾಗದಾರು, ನೀ ಏನು ಬೇಡ ದಬಾಯಿಸಿ ಕಬ್ಬು ಕಡ್ರಿ, ಆಕಿ ತುಲ್ ಕಡ್ರಿ, ಕಡದ್ ನಂತರ ಅವ ಬರ್ಲಿ ಸ್ಟೇಷನ್ಕ, ಅವ ಅವ ಬರ್ತಾನೋ ನೀವು ಬರಕಿರಿ, ಈಗ ಬಂದ್ ಮಾಡ್ಸ್ರಿ ಅಂದ.
ಹಾಂ ರೀ. ಹಾಂ ಹಾಂ
ಅನಂತ್ಲೆ ಎಸ್ ಪಿಗೆ ಮಾತಾಡ್ತಾನ ಅಲ್ಲಿ ಇಲ್ಲಿ ಅಂದ. ಮಾತಾಡ ಅಂದ್ರಿ ಮಾತಾಡ ಇನ್ನ.
ಹಾಂ
ಈಗ ತಹಸೀಲ್ದಾರ್ ಸಾಹೇಬ್ರ ಮಾನಿ ಕ್ಲಿಯರ್ ಹೇಳ್ರಿ ಹೌದಿಲ್ಲ ನಿಮ್ಮ ಕಡಿಯತ್ತ.
ಹೌದು ರೀ.
ಹ್ಮ್ ಬೇಡ, ನೀ ತಲೆ ಕೆಡ್ಸಬೇಡ.
ತಹಸೀಲ್ದಾರ್ ಸಾಹೇಬ್ರು ಈಗೂ ಮತ್ತೆ ಈಗ ಸ್ಟೇಷನ್ ಸಾಹೇಬ್ರಿಗೆ ಹೆಚ್ಚೇನ್ರಿ ಈಗ.
ತಹಸೀಲ್ದಾರ್ ಸಾಹೇಬ್ರಿಗೆ ಹೆಚ್ಚಿರೇನ್ರಿ?
ಇವ್ರು ಇವ್ರಿಗೆ
ಹಾ, ನಮ್ ಸಾಹೇಬ್ರ ಏನಂದ್ರಿ?
ಮತ್ತೆ ಇಲ್ಲಿ ನಮ್ಮ ಒನ್ ಒನ್ ಟೂ ಕರ್ಸ್ಯಾರ್ರಿ. ಮತ್ತೆ ಅದು ಹೆಂಗ್ರಿ ಮತ್ತೆ ಕಬ್ಬು ಕಡಿಯತ್ತಾರ ಅವ್ರ.
ಹ್ಮ್ ಹ್ಮ್
ಮತ್ತೇನ್ರಿ ಮೊಮೆಂಟ್ ಸರ್ ಅದು ಬಂದಾರ ಅಂತ ಹೇಳೇನ್ರಿ.
ಹ್ಮ್ ಏನಂದ್ರ?
ಮಾತಾಡ್ತಾನ ಗಬ್ರ ಅಂದ್ರಿ.
ಹೌದನ, ಮಾತಾಡ್ಲಿ ಮಾತಾಡ್ಲಿ.
ಹ್ಮ್
ಏನ್ ಕೇಸ್ ಆಯ್ತು ಆದೈತಿ, ಯಾವ ಬೋಸಡಿ ಮಗ ಬರ್ತೀರಿ ಬರ್ರಿ ನಿಮ್ಮ ಅವ್ರ ತುಲ ಅಂದ್ ನಿತ್ ಜಾಡ್ಸತ್ ಹೇಳ್ರಿ ಕಬ್ಬ.
ಅವತ್ತು ಒ ಬಿ ಸಿ ಅದಾನ ಹಿಂಗಲ್ಲ.
ಅದ ಏನ್ ಶಾಂಟ್ ಆಗುದಿಲ್ಲ, ಏನು ಶಾಂಟ್ ಆಗುದಿಲ್ಲ. ಇಲ್ಲಿ ಧೈರ್ಯ ಮಾಡ್ರಿ, ಏನ್ ಹರ್ಕೊಂಡಿದ್ರ ಹರ್ಕೋತಾನು.
ಹ್ಮ್ ಹ್ಮ್
ಯಾವ ಎಲ್ಲಿ ಇಲ್ಲಿ ನೋಡಿ ಇದ್ರೊಳಗ್ ಫೈಟ್ ಮಾಡ್ರಿ ಅಟ್ಟ ಉಳಿತಾರ ಇವ್ರ. ಅವ ಅವ ವಕೀಲ್ ಹಚ್ಚಿ ಅಡ್ಡು ಪಾರ್ಟಿ ಕೇಸ್ ಆದ್ರ ಆಗ್ಲಿ, ಏನ್ ಸೆಂಟ್ ಆಗುದಿಲ್ಲ.
ಹ್ಮ್
ಏನ್ ಕೇಸು ಏನ್ ಬಾಳ ಅತಿಕ್ರಮಣ ಒಂದ್ ಕೇಸ್ ಆಗ್ತೈತಿ ಇಷ್ಟ.
ಹ್ಮ್. ಅತಿಕ್ರಮ ತಹಶೀಲ್ದಾರ್ ಮಾ ಮತ್ತ ಅವ ಹಿಂಗಾರ್ಲ.
ಮತ್ ತಹಸೀಲ್ದಾರ್ ತಲೆ ಹೋಗುದು ಬರ್ರಿ, ನಾ ಎಲ್ಲಿ ಇದ್ರು ಇಲ್ಲಿ ಪೊಲೀಸ್ ಸ್ಟೇಷನ್ ಬರ್ತೈತಿ.
ಹ್ಮ್.
ಆಯ್ತ್ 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 ಹೇಳ್ತನೋ, ನೀವು ಸಣ್ಣ ಚಾಲ್ ಮಾಡ್ರಿ.
ಈಗ ಚಾಲು ಆಯ್ತು ಹೇರತ್ತಾರ.
ಹಾ ಹೇರ್ಲಿ ಹೇರ್ ಹೇರ್ ಗವಾಕಿ.
ಅದು ಒನ್ not two ಅದಾವ್ರಿ, ನೀವು ಮಾತಾಡ್ತೀರಿ ಹಂಗ್ರಿ?
ಒಟ್ ನಾ ಈಗ ನಾ ಮಾತಾಡಿದನ, ಈಗ ಮಾತಾಡಿದನು.
ಹಾಂ ರೀ.
ಎರಡು ಪಾರ್ಟಿ ಸ್ಟೇಷನ್ ಹೋಗತ್ ಹೇಳಿ ಹೇಳಿ ಬಂದ್ಬಿಟ್ರ ಅಂತ ಹೇಳಿದನ ಅವ್ರಿಗೆ.
ಹಾಂ ರೀ.
ಅಷ್ಟ. ನೀವ್ ಕಡೆ ಅವ್ರ ಮುಂದ್ ಹ್ಞೂ ಅನ್ರಿ, ಹಿಂದಿಂದ ಒಟ್ಟು ಚಾಲು ಮಾಡೋಣಂತ.
ಆಯ್ತು ಆಯ್ತು.
ಹ್ಮ್ ಮತ್ ಇನ್ನೊಂದ್ ಎಲ್ಲಾರ ನಾವು ನಾವ್ ಸಪೋರ್ಟ್ ತಗೋತೇಳಿ ಒಟ್ಟ ಗೊತ್ತಾಗಬಾರ್ದು.
ಇಲ್ಲ ಇಲ್ಲ ಇಲ್ಲ.
ಓಕೆ ಓಕೆ ಆಯ್ತು.
ಹಾಂ ಹಾಂ.